Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಹಚ್ಚುವಂಥ ವಿಶೇಷವಾದ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯ ಬಗ್ಗೆ ತಿಳಿಸ್ಕೊಳ್ತಾ ಇದ್ದೇನೆ. ಯಾವ ಸಮಯದಲ್ಲಿ ಹಚ್ಚಬೇಕು, ಎಷ್ಟು ದಿನ ಹಚ್ಚಬೇಕು, ಹಾಗೆ ಎಷ್ಟು ನಿಂಬೆಹಣ್ಣುಗಳನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಇಲ್ಲ, ಈ ನಿಂಬೆಹಣ್ಣಿನ ದೀಪಾರಾಧನೆ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ದೀಪಾರಾಧನೆ ಆಗಿರುತ್ತದೆ. ಇದನ್ನು ನಾವು ಶಕ್ತಿ ದೇವತೆಗೇ ಹಚ್ಚಬೇಕಾಗಿರುತ್ತದೆ. ಮತ್ತು ನೀವು ಲಕ್ಷ್ಮಿ ಹಾಗೆಯೇ ಸರಸ್ವತಿ ದೇವಿಗೆ ಅದನ್ನು ಹಚ್ಚಲು ಬರುವುದಿಲ್ಲ. ನೀವು ಶಕ್ತಿ ಸ್ವರೂಪಿಣಿಯಾದ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ, ದುರ್ಗೆ ಅಮ್ಮನವರ ದೇವಸ್ಥಾನದಲ್ಲಿ, ಮತ್ತು ಚಂಡಿಕಾ ಪರಮೇಶ್ವರಿ, ಈ ಥರ ನೀವು ಈ ದೀಪಾರಾಧನೆಯನ್ನು ಮಾಡಬಹುದಾಗಿರುತ್ತದೆ. ಆದರೆ ಶಾಂತ ಸ್ವರೂಪಿಣಿ ದೇವಸ್ಥಾನದಲ್ಲಿ ಮಾಡಲು ಬರುವುದಿಲ್ಲ. ನಾವು ಪ್ರತಿ ವಾರ ಸಹ ಮಂಗಳವಾರ ಶುಕ್ರವಾರ ಈ ದೀಪಾರಾಧನೆ ಮಾಡಿದ್ರು ನಾವು ರಾಹು ಕಾಲದಲ್ಲೇ ಮಾಡ್ತೀವಿ ಅಲ್ವಾ? ಆದರೆ ಈ ನವರಾತ್ರಿ ಸಮಯದಲ್ಲಿ ಇದನ್ನು ಸಂಜೆ ಸಮಯದಲ್ಲಿ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಸಂಜೆ ಸಮಯದಲ್ಲಿ ನೀವು ದೇವಸ್ಥಾನ ಹೋಗ್ಕೊಂಡು ಅಲ್ಲಿ ನೀವು ದೀಪಾರಾಧನೆ ಮಾಡ್ಕೋಬಹುದು. ಈ ದೀಪಾರಾಧನೆಯನ್ನು ನೀವು ಮನೆಯಲ್ಲಿ ಮಾತ್ರ ಮಾಡುವುದು ಬರುವುದಿಲ್ಲ. ಮನೆಯಲ್ಲಿ ಬರೀ ನೀವು ತುಪ್ಪದ ದೀಪಾರಾಧನೆ ಮತ್ತು ಬೆತ್ತದ ನೆಲ್ಲಿಕಾಯಿ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಇಷ್ಟನ್ನೇ ನೀವು ಮಾಡಬೇಕು. ಹಾಗೆಯೇ ಬೆಲ್ಲದ ದೀಪಾರಾಧನೆ ಮತ್ತು ನೀವು ಲಿಂಬೆಹಣ್ಣಿನ ದೀಪಾರಾಧನೆ ಮಾಡಲು ಬರುವುದಿಲ್ಲ ಮನೆಯಲ್ಲಿ. ಲಿಂಬೆಹಣ್ಣಿನ ದೀಪಾರಾಧನೆ ಹಾಗೆ ಬೂದು ಕುಂಬಳಕಾಯಿ ದೀಪಾರಾಧನೆ ಅದನ್ನು ನಾವು ಮಾಡಬಾರ್ದು. ಅದನ್ನು ಬರೀ ನೀವು ದೇವಸ್ಥಾನದಲ್ಲೇ ಮಾಡಬೇಕಾಗಿರುವಂಥದ್ದು. ಎಷ್ಟು ಲಿಂಬೆಹಣ್ಣುಗಳನ್ನು ನಾವು ತೆಗೆದುಕೊಂಡು ಹೋಗಬೇಕು ಅನ್ನೋದಾದರೆ 2 ಲಿಂಬೆಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿಯೇ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಅಮ್ಮನವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ನಾನು 10 ದಿವಸ ನಾನು ದೀಪಾರಾಧನೆ ಮಾಡ್ತೇನೆ ಅಂತ. ಯಾಕಂದರೆ ಈ ಸಲ ನಮಗೆ ನವರಾತ್ರಿ 10 ದಿನ ಬಂದಿದೆ. ಹಾಗೂ ವಿಜಯದಶಮಿ ದಿವಸ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಇಲ್ಲವಾದರೆ ಬೆಲ್ಲದ ದೀಪಾರಾಧನೆ ಮಾಡಿಕೊಳ್ಳಿ, ಅದು ತುಂಬಾ ಒಳ್ಳೆಯದು. ನವರಾತ್ರಿಗೆ ನೀವು ಇದನ್ನು ನೀವು ಮಾಡಿಕೊಳ್ಳಿ. ನಾನು ಈ ಸಲ 10 ದಿವಸ ನಾವು ಒಂದು ನವರಾತ್ರಿಯಲ್ಲಿ ಈ ದೀಪಾರಾಧನೆ ಮಾಡ್ತೇನೆ. ಹಾಗೆ ವಿಜಯದಶಮಿ ದಿನದಂದು ಸಹ ವಿಶೇಷವಾದ ಒಂದು ದೀಪಾರಾಧನೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥವನ್ನು ಸಹ ನೀವು ಕೇಳಿಕೊಂಡು ಈ ದೀಪಾರಾಧನೆಯನ್ನು ನೀವು ಪ್ರಾರಂಭ ಮಾಡಿ 10 ದಿನ ಸಹ ಮಾಡಿ ತುಂಬಾ ಒಂದು ಒಳ್ಳೆಯದು. ನೀವು ದೇವಸ್ಥಾನದಲ್ಲೇ ಅದನ್ನು ಹೆಚ್ಚಿ 2 ಲಿಂಬೆಯನ್ನು ಹೆಚ್ಚಿದರೆ ನಮಗೆ ಅದು 4 ದೀಪವಾಗಿ ಅದು ಪರಿವರ್ತನೆ ಆಗ್ತದೆ. ಅದಕ್ಕೆ ನೀವು ಸ್ವಲ್ಪ ಮಟ್ಟಿಗೆ ಒರೆಸ್ಕೊಂಡು ಅದಕ್ಕೆ ನೀವು ತುಪ್ಪದ ಬತ್ತಿ ಎಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಬಹುದು. ಯಾವ ಥರ ಮಾಡಬೇಕು ಅನ್ನೋದಾದರೆ ಒಂದು ಪ್ಲೇಟ್ ಮೇಲೆ ಹಿತ್ತಾಳೆ ಅಥವಾ ಒಂದು ಸ್ಟೀಲ್ ಪ್ಲೇಟೇ ಆಗಿರ್ಬೋದು, ಪರವಾಗಿಲ್ಲ. ಅದ್ರ ಮೇಲೆ ನಾವು ಸ್ವಲ್ಪ ಅರಿಶಿನ ಹಾಕಿ ಜಾಸ್ತಿ ಮಟ್ಟಿಗೆ ಕುಂಕುಮವನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕೆಂಪು ನೀರಾಗಿ ನಾವು ಪರಿವರ್ತನೆ ಮಾಡಿಕೊಂಡು ನಿಂಬೆಹಣ್ಣನ್ನು ಹೆಚ್ಚಿ ಅದನ್ನು ನಾವು ಆಪೋಸಿಟ್ ಡೈರೆಕ್ಷನ್ ಆಗಿ ಅದನ್ನು ನಾವು ಫೋಲ್ಡ್ ಮಾಡ್ಕೋಬೇಕು. ಅದನ್ನು ನಾವು ಫೋಲ್ಡ್ ಮಾಡಿಕೊಂಡು ನಂತರ ಅದಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಶ್ರೀಗಂಧ, ಅರಿಶಿನ ಕುಂಕುಮ ಹಚ್ಚಿ ಎಷ್ಟಾಗುತ್ತೋ ಅಷ್ಟು ನೀವು ಹಚ್ಚಿ ಅದಕ್ಕೆ ನಾವು ತುಪ್ಪದ ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕಿ ನಂತರ ಊದಿನ ಕಡ್ಡಿ ಸಹಾಯದಿಂದ ನಾವು ದೀಪವನ್ನು ಹಚ್ಚಬೇಕು. ದೇವಸ್ಥಾನದಲ್ಲೇ ಅಮ್ಮನವ್ರ ಮುಂದೆ ಹಚ್ಚಬೇಕು. ಹಚ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡಬೇಕು. ಅಂದರೆ ಅಮ್ಮನವ್ರಿಗೆ ಬೆಳಗಬೇಕು. ಬೆಳಗಿದ ನಂತರ ಸ್ವಲ್ಪ ನೀವು ದೀಪ ಇಟ್ಟು ನಂತರ ಅದು ಆರೋಗಿದ ನಂತರ ಅಲ್ಲಿ ನೀವು ಇಲ್ಲಿ ಜಾಗವಿರ್ತದೆ ದೀಪ ಹಾಕ್ಲಿಕ್ಕಂತ, ನೀವು ದೀಪ ಅಲ್ಲಿ ನೀವು ಹಾಕಿ ನೀವು ತಟ್ಟೆಯನ್ನು ತೆಗೆದುಕೊಂಡು ಬರ್ಬೋದು. ಅಲ್ಲೇ ಬಿಟ್ಟು ಬರಬೇಕಂತೇನಿಲ್ಲ, ನೀವು ಅದನ್ನೇ ತೆಗೆದುಕೊಂಡು ಬರ್ಬೋದು. ಇಷ್ಟು ನೀವು ಈ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ನವರಾತ್ರಿ ಹಬ್ಬದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿ, ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯ ಅಧ್ಯಾಯ ಬೆಲ್ಲದ ದೀಪಾರಾಧನೆ ಇಲ್ಲವಾದರೆ ಅಕ್ಕಿ ದೀಪಾರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಲೂ ಒಳ್ಳೆಯದಾಗ್ತದೆ. ಸಂಜೆ ಸಮಯದಲ್ಲಿ ಮಾಡಬೇಕು, ಇಲ್ಲವಾದರೆ ನೀವು ರಾಹುಕಾಲದಲ್ಲಿ ಸಹ ಮಾಡಬಹುದು. ಆದರೆ ನವರಾತ್ರಿ ಆಗಿರೋ ನೀವು ಸಂಜೆ ಸಮಯದಲ್ಲಿ ಮಾಡಿ ತುಂಬ ಒಳ್ಳೆಯದು. Thank you.